Hi friends, welcome back to your channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಯಾವುದೇ ಥರದ ಕ್ಲಾತ್ಸ್ ಹಾಗೇನೇ ಜುವೆಲ್ಸ್ ಬಗ್ಗೆ ಇನ್ಫಾರ್ಮೇಷನ್ಸ್ ತಿಳಿಸ್ತಾ ಇಲ್ಲ. ಅದ್ರ ಬದಲು ಒಂದು ಇನ್ಫಾರ್ಮೇಷನ್ಸ್ ನಿಮಗೆ ತಿಳಿಸ್ಬೇಕು ಅಂತ ಬಂದಿದ್ದೀನಿ. ಯಾವುದಪ್ಪ ಅಂತಂದರೆ, ನಾನು ಮೆಡಿಕಲ್ ರಿಲೇಟೆಡ್ online training ಕ್ಲಾಸಸ್ನ ಕಂಡಕ್ಟ್ ಮಾಡ್ತಾಯಿದ್ದೀನಿ, ಫ್ರೀ ಟ್ರೈನಿಂಗ್ಸು. Because ನಾನು ಇನ್ಫೆಕ್ಷನ್ ಕಂಟ್ರೋಲ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಅದರಿಂದ ನಾನು ಮೆಡಿಕಲ್ training ವಿಡಿಯೋಸ್ ಮೊದಲೆಲ್ಲ ಹಾಕ್ತಾಯಿದ್ದೆ. ಸೊ ನಂದು ಓಲ್ಡ್ ವಿಡಿಯೋಸ್ ಎಲ್ಲ hospital ರಿಲೇಟೆಡ್ ವಿಡಿಯೋಸೇ ಇದೆ. ಸೊ ಅದರಿಂದ ಸ್ಟಾಫ್ಸು ಈವನ್ ತುಂಬ ಜನ ಸಬ್ಸ್ಕ್ರೈಬರ್ಸು ಅಥವಾ ವೀವರ್ಸ್ ಇರ್ಬೋದು, ಮೆಡಿಕಲ್ ವಿಡಿಯೋಸೇ ಜಾಸ್ತಿ ನೋಡ್ತಾ ಇದ್ದಾರೆ. ಅವ್ರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಇವಾಗ ಫ್ರೀ ಆನ್ಲೈನ್ ಕ್ಲಾಸಸ್ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಸೊ ನೀವೇನೇ ಸೆಲೆಕ್ಟ್ ಮಾಡಿ ಅಥವಾ ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಮೆಡಿಕಲ್ ಆಗಿದ್ದರೆ, ಮೆಡಿಕಲ್ ಸ್ಟಾಫ್ಸ್ ಆಗಿದ್ದರೆ, ನಿಮ್ಮ ಫ್ರೆಂಡ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಯಾಕೆಂತಂದರೆ ಇನ್ಮೇಲೆ ನಾನು ಆನ್ಲೈನ್ ಕ್ಲಾಸಸ್ ಕಂಡಕ್ಟ್ ಮಾಡ್ತಾಯಿದ್ದೀನಿ. ನಂದು ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋಸು ಮ್ಯಾಕ್ಸಿಮಮ್ ಜುವೆಲ್ಸ್ ಹಾಗೆ ಕ್ಲಾತ್ ರಿಲೇಟೆಡ್ ಇರುತ್ತೆ. ಆನ್ಲೈನ್ ಕ್ಲಾಸಸ್ ಮಾತ್ರ, ಲೈವ್ ಕ್ಲಾಸಸ್ ಮಾತ್ರ ಮೆಡಿಕಲ್ ರಿಲೇಟೆಡ್ ಟ್ರೈನಿಂಗ್ಸ್ ಇರುತ್ತೆ. ಸೊ that ನಿಮಗೆ ಮೆಡಿಕಲ್ training ಮಿಸ್ ಆಗೋದಿಲ್ಲ. ಅದರಿಂದ ನಾನು ವೀಕ್ಲಿ ಒನ್ಸ್ ಶೆಡ್ಯೂಲ್ ಮಾಡ್ಕೋತಾ ಇದ್ದೀನಿ. ನಾನು ಅದನ್ನು ನಿಮಗೆ ಅರ್ಲಿಯಾಗಿ ಇಂಟಿಮೇಷನ್ ಕೂಡ ತಿಳಿಸ್ತೀನಿ. ನೀವು ಜಾಯಿನ್ ಆಗ್ಬೋದು ಆನ್ಲೈನ್ ಕ್ಲಾಸಸ್ಗೆ. ನಿಮ್ಗೆ ಯಾವ ಥರ ಟಾಪಿಕ್ ಬೇಕು ಅಂತ ನೀವೇ ರೆಕಮೆಂಡ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿದರೆ ಬೇಸ್ಡ್ ಆನ್ that ನಾನು ನಿಮಗೆ ಕ್ಲಾಸಸ್ನ ಕಂಡಕ್ಟ್ ಮಾಡ್ತೀನಿ. ಆನ್ಲೈನ್ ಕ್ಲಾಸಸ್ಸು ಅವೈಲೇಬಲ್ ಇರುತ್ತೆ. ಆಲ್ಮೋಸ್ಟ್ ಇನ್ಫೆಕ್ಷನ್ ಕಂಟ್ರೋಲ್ ಹಾಗೇನೇ ನಿಮಗೆ ಯಾವುದು ಪೇಷಂಟ್ ಆ್ಯಂಡ್ ಕ್ವಾಲಿಟಿ ಸ್ಟ್ಯಾಂಡರ್ಡ್ಸ್ ಯಾವುದಿದೆ ಅದ್ರ ಬಗ್ಗೆನೂ ನಾನು ತಿಳಿಸ್ಕೊಡ್ತೀನಿ. ಅಥವಾ ನಿಮ್ಮದು ಯಾವುದೇ ಥರ ರೆಕಮೆಂಡೆಡ್ ಟಾಪಿಕ್ಸ್ ಇತ್ತು ಅಂತಂದರೆ ನೀವು ಕಮೆಂಟ್ಸ್ ಮಾಡಿ ತಿಳಿಸಿ. ಬೇಸ್ಡ್ ಆನ್ that ನಾನು ನಿಮಗೆ ಕ್ಲಾಸಸ್ ತೊಗೊಳ್ತೀನಿ. ಸೊ that medical ಯಾವುದೇ ಯಾವುದೇ ವಿಡಿಯೋಸ್ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರೆ ನೀವು ಆನ್ಲೈನ್ ಕ್ಲಾಸಸ್ ತೊಗೊಂಡ್ರೆ ನಿಮಗೆ ಹೆಲ್ಪ್ಫುಲ್ ಇರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ that ಇನ್ಮೇಲೆ ನಮ್ಮ ಚಾನಲಲ್ಲಿ ನಾನು ಲೈವ್ಸ್ ಏನು ಬರ್ತೀನಿ, ಲೈವ್ ಬಂದಿದ್ದೆಲ್ಲ ಮೆಡಿಕಲ್ ವಿಡಿಯೋಸೇ ಆಗಿರುತ್ತೆ, ಆಲ್ಮೋಸ್ಟ್ ಮೆಡಿಕಲ್ ವಿಡಿಯೋಸ್ ಆಗಿರುತ್ತೆ. ಆನ್ಲೈನ್ ಕ್ಲಾಸಸ್ಸು ನೀವು ಅಟೆಂಡ್ ಮಾಡ್ಬೋದು. ಆ ವೇನಲ್ಲಿ ನೀವು ಮೆಡಿಕಲ್ training ನ ತಗೊಳ್ಬೋದು ಅಂತ ಹೇಳಿ ಕೇಳ್ಕೊತೀನಿ. ಹಾಗೆಯೇ ಈ ವಿಡಿಯೋನ ತುಂಬ ಜನಕ್ಕೆ ಶೇರ್ ಮಾಡಿ. ಏಕೆಂತಂದರೆ ಮೆಡಿಕಲ್ಸ್ ಕ್ಯಾಟಗರಿ ಸ್ಟಾಫ್ ಯಾರಿದ್ದಾರೆ, like nursing, maximum nursing and other department, paramedical staffs, housekeeping staff ಎಲ್ಲರಿಗೂ ನಾನು training ತೊಗೊಳ್ತೀನಿ. ಸೊ ಅವ್ರಿಗೂ ಹೆಲ್ಪ್ಫುಲ್ ಆಗಲಿ ಅಂತೇಳ್ಬಿಟ್ಟು ಪ್ಲೀಸ್ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you so much.